ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡವನ್ನು ಕೇಳೋಣ. ರಷ್ಯಾದ ಜಬೇರೆಜ್ನಿ ಡಿಮಾರ್ ಅವರು ಅವರಿಗಾದ ಅಂತರ್ಯಾಮಿ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ಮಹಾಕರುಣ ಜ್ಯೋತಿಯಾದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರೊಂದಿಗಿನ ನನ್ನ ಸಂವಾದದ ಅನುಭವವನ್ನು ನಾನು ಇಲ್ಲಿ ಹೇಳುತ್ತಿದ್ದೇನೆ. ಯಾವಾಗಲೂ ಮನಸ್ಸಿನಿಂದ ಪ್ರೇರೇಪಿಸಲ್ಪಟ್ಟು ಕೆಲಸ ಮಾಡುವ ವ್ಯಕ್ತಿಯಾದ ನಾನು ಸಾಮಾನ್ಯವಾಗಿ ಪವಾಡ ಎಂದು ಕರೆಯಲ್ಪಡುವ ಘಟನೆಗಳ ಬಗ್ಗೆ ನನಗೆ ನಂಬಿಕೆ ಇರಲಿಲ್ಲ. ಆದರೂ ನನಗೆ ಸಹಾಯದ ಅಗತ್ಯವಿದ್ದಾಗ ಸಂಭವಿಸುವ ವಿಷಯಗಳನ್ನು ಗಮನಿಸದೇ ಇರಲು ಸಾಧ್ಯವಿರಲಿಲ್ಲ. ನಾನೊಂದು ಉದಾಹರಣೆಯೊಂದಿಗೆ ವಿವರಿಸುತ್ತೇನೆ. ಭಯೋತ್ಪಾದಕ ದಾಳಿ ನಡೆದಾಗ ನಾನು ಕ್ರೋಕಸ್ ಸಿಟಿ ಹಾಲ್ನಲ್ಲಿ ಸಂಗೀತ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದ್ದೆ ಮತ್ತು ಈ ದಾಳಿಯ ಸಮಯದಲ್ಲಿ ನಾನು ಗಾಯಗೊಳ್ಳದೆ ಹಾಲ್ನಿಂದ ಹೊರಬರಲು ಸಾಧ್ಯವಾಯಿತು. ಒಟ್ಟು ನೂರ ನಲವತ್ತೈದು ಜನರು ಸಾವನ್ನಪ್ಪಿದ್ದರಲ್ಲದೆ ಐನೂರ ಐವತ್ತೊಂದು ಜನರು ಗಾಯಗೊಂಡಿದ್ದರು. ಭಯೋತ್ಪಾದಕರು ಹಾಲ್ನಲ್ಲಿ ಮನಬಂದಂತೆ ಗುಂಡು ಹಾರಿಸಲು ಆರಂಭಿಸಿದಾಗ ನಾನು ಮೂರನೇ ಮಹಡಿಯಲ್ಲಿದ್ದೆ. ನನ್ನ ಸುತ್ತಲಿನ ಜನರು ಭಯಭೀತರಾಗಿದ್ದರು. ನಾನು ಮೂರ್ಛಾವಸ್ಥೆಯಲ್ಲಿದ್ದೆ ಮತ್ತು ನಿಜವಾಗಿಯೂ ಏನು ಮಾಡಬೇಕೆಂದು ತಿಳಿದಿರಲಿಲ್ಲ. ನಾನು ಲಾಬಿಯಲ್ಲಿ ಸೋಫಾದಲ್ಲಿ ಕುಳಿತು ನಡುಗುತ್ತಿದ್ದೆ. ನನಗೆ ಅಪಾಯದ ಮೂಲವನ್ನು ಕಂಡುಹಿಡಿಯಲಾಗಲಿಲ್ಲ ಮತ್ತು ಎಲ್ಲಿಗೆ ಹೋಗಬೇಕೆಂದು ಸಹ ಅರ್ಥವಾಗಲಿಲ್ಲ. ಇಂತಹ ಸ್ಥಿತಿಯಲ್ಲಿ ನಾನು ಅಂತರಂಗದಲ್ಲಿ ಎಲ್ಲಿಗೆ ಓಡಬೇಕು, ಎಲ್ಲಿ ಅಡಗಿಕೊಳ್ಳಬೇಕು ಎಂದು ಒಂದು ಮಾರ್ಗವನ್ನು ಹುಡುಕುತ್ತಿದ್ದೆ ಮತ್ತು ಯಾವುದೇ ಮಾರ್ಗವಿಲ್ಲ ಎಂದು ಕೆಲವು ಸಮಯದಲ್ಲಿಯೇ ನನಗೆ ಅರಿವಾಯಿತು, ಏಕೆಂದರೆ ಶೂಟಿಂಗ್ನ ಶಬ್ದ ಎಲ್ಲ ಕಡೆಯಿಂದ ಕೇಳಿಬರುತ್ತಿತ್ತು. ನಾನು ಪರಂಕರುಣ ಪರಂಜ್ಯೋತಿ ಶ್ರೀ ಪರಂಜ್ಯೋತಿಯೊಂದಿಗೆ ಆಂತರಿಕವಾಗಿ ಸಂವಹನ ಮಾಡಲು ಪ್ರಾರಂಭಿಸಿದೆ. ಏನು ಮಾಡಬೇಕೆಂದು ನಾನು ಹತಾಶೆಯಿಂದ ಕೇಳಿದೆ ಮತ್ತು ಕುಳಿತುಕೋ ಮತ್ತು ನಿರೀಕ್ಷಿಸು ಎಂಬ ಸ್ಪಷ್ಟ ಆಜ್ಞೆಯನ್ನು ಪಡೆದುಕೊಂಡೆ. ಇದು ಸುಮಾರು ಏಳು ನಿಮಿಷಗಳ ಕಾಲ ಮುಂದುವರೆಯಿತು. ನಂತರ ಹೊಗೆ ಕೆಳಗಿಳಿಯಲು ಪ್ರಾರಂಭಿಸಿದಾಗ ಎರಡನೇ ಮಹಡಿಗೆ ಓಡು ಎಂದು ನನಗೆ ಆದೇಶ ಸಿಕ್ಕಿತು. ನಾನು ಎಸ್ಕಲೇಟರ್ ಕಡೆಗೆ ಓಡಿದೆ. ಅದು ಕೆಲಸ ಮಾಡುತ್ತಿರಲಿಲ್ಲ. ಅಲ್ಲಿಗೆ ತಲುಪಿದಾಗ ಇನ್ನೂ ಅನೇಕರು ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವುದನ್ನು ನಾನು ನೋಡಿದೆ. ಅಲ್ಲಿದ್ದ ಮಹಿಳೆಯೊಬ್ಬರು ಓಡಿ ಹೋಗಿ ಶೌಚಾಲಯದಲ್ಲಿ ಅಡಗಿಕೊಳ್ಳೋಣ ಎಂದು ಹೇಳಿದರು. ಪರಂಕರುಣ ಜ್ಯೋತಿಯಿಂದ ಅಂತಹ ಯಾವುದೇ ಆದೇಶ ಇರಲಿಲ್ಲವಾದ್ದರಿಂದ ನಾನು ಅದನ್ನು ಅನುಸರಿಸಲಿಲ್ಲ. ನಂತರ ಸುದ್ದಿಯಲ್ಲಿ ಹೊಗೆಯಿಂದಾಗಿ ಶೌಚಾಲಯದಲ್ಲಿ ಅಡಗಿಕೊಂಡಿದ್ದ ಜನರು ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ ಎಂದು ನಮಗೆ ತಿಳಿಯಿತು.
ಎರಡನೇ ಮಹಡಿಯಲ್ಲಿ ನಾನು ಎಸ್ಕಲೇಟರ್ನಿಂದ ಇಳಿದಾಗ ಮುಂದಿನ ಎಸ್ಕಲೇಟರ್ಗೆ ಓಡಿ ಮತ್ತು ನಿರೀಕ್ಷಿಸು ಎನ್ನುವ ಆದೇಶ ನನಗೆ ಸಿಕ್ಕಿತು. ಎಸ್ಕಲೇಟರ್ ಮುಂದೆ ಸುಮ್ಮನೆ ನಿಂತುಕೊಂಡು ಕಾಯುತ್ತಿದ್ದೆ. ಹೊಗೆ ನನ್ನ ತಲೆಯ ಮೇಲೆ ಆವರಿಸಲು ಪ್ರಾರಂಭಿಸಿತು. ನಾನು ಕುಳಿತುಕೊಂಡೆ ಮತ್ತು ಕೆಳಗಿನ ಮಹಡಿಯಿಂದ ಶೂಟಿಂಗ್ನ ಶಬ್ದ ಕೇಳುತ್ತಿತ್ತು. ಎರಡು ಮೂರು ನಿಮಿಷಗಳ ನಂತರ ಶೂಟಿಂಗ್ನ ಸದ್ದು ನಿಂತು ಹೋಯಿತು ಮತ್ತು ಒಳಗಿನಿಂದ ಸಿದ್ಧನಾಗಿರು ಎಂದು ಆದೇಶ ಬಂದಿತು. ನಾನು ಉದ್ವಿಗ್ನಗೊಂಡಿದ್ದೆ. ನಂತರ ತಂದೆ ತಾಯಿ ಮತ್ತು ಇಬ್ಬರು ಮಕ್ಕಳ ಒಂದು ಕುಟುಂಬವು ನನ್ನ ಬಳಿಗೆ ಬಂದಿತು ಮತ್ತು ಓಡಿ ಎನ್ನುವ ಆದೇಶ ಬಂದಿತು ಮತ್ತು ನಾವೆಲ್ಲರೂ ಒಂದೇ ಸಮಯದಲ್ಲಿ ಎಸ್ಕಲೇಟರ್ನಿಂದ ಕೆಳಗೆ ಓಡಿದೆವು. ನಾವು ಬೇಗನೆ ಕಟ್ಟಡದಿಂದ ಹೊರಗೆ ಧಾವಿಸಿದೆವು ಮತ್ತ ಮತ್ತು ನಂತರ ನಿಲ್ಲು ಎಂಬುವ ಆದೇಶ ಬಂದಿತು. ನಾನು ನಿಂತುಕೊಂಡೆ ಮತ್ತು ನನ್ನ ಮುಂದೆಯೇ ಬಿಳಿ ಕಾರೊಂದು ಹಾರಿ ಅದು ಹಾಕಿ ಆಟಗಾರನೊಬ್ಬನಿಗೆ ಡಿಕ್ಕಿ ಹೊಡೆದಿತ್ತು. ಅಂತಹ ಶೀತಲ ವಾತಾವರಣದಲ್ಲಿ ಸುಮಾರು ಹದಿನೈದು ನಿಮಿಷಗಳ ನಂತರ ನಾನು ನನ್ನ ಪ್ರಜ್ಞೆಗೆ ಬಂದಿದ್ದೆ. ಈ ರೀತಿಯಲ್ಲಿ ಅಮ್ಮ ಭಗವಾನರು ನನ್ನನ್ನು ಕಟ್ಟಡದಿಂದ ಹೊರಗೆ ಕರೆದೊಯ್ದಿದ್ದರು. ಒಂದು ತರಚು ಗಾಯವಿಲ್ಲದೆ ಸಂಪೂರ್ಣವಾಗಿ ಜೀವಂತವಾಗಿದ್ದೆ. ನನಗೆ ಈ ಜೀವವನ್ನು ನೀಡಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅನಂತ ಕೋಟಿ ಧನ್ಯವಾದಗಳು. ಪರಂಕರುಣ ಪರಂಜ್ಯೋತಿಗೆ ಜಯವೆನ್ನಿ.